ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಸಮಯದ ದೇವತೆಯನ್ನು ಒಲಿಸಿಕೊಂಡರೆ ಏನೆಲ್ಲ ಲಾಭ ಇರುತ್ತೆ, ಅದು ಭೌತಿಕ ಜೀವನದಲ್ಲಿ ಹಾಗೆ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಆತ್ಮಕ್ಕೂ ಕೂಡ ಏನೇನು ಲಾಭಗಳಿರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಜ್ಯೋತಿಷ್ಶಾಸ್ತ್ರ, ಹಸ್ತಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ, ವಾಸ್ತುದೋಷಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಆಯಿಲ್ ಆಗಿದೆ. ಈ ಒಂದು ನಂಬರ್ಗೇನೆ, ಈಗ ಹೇಳಿದಂಥ ನಂಬರ್ಗೇನೆ ಕರೆ ಮಾಡಿ ಆರ್ಡರ್ ಮಾಡಿ ಇದರ ಸದುಪಯೋಗವನ್ನು ಪಡಿಬೋದು. ಆತ್ಮ ಸಮಸ್ಯೆ, ವಾಮಾಚಾರ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರು ಮತ್ತು ಆಯಿಲು, ಹಾಗೆ ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಕಾಲಾಯೇ ತಸ್ಮೈ ನಮಃ, ಕಾಲಾಯೇ ತಸ್ಮೈ ನಮಃ. ಕಾಲವೇ ಉತ್ತರ ನೀಡುತ್ತದೆ, ಆ ಕಾಲವೇ ಮರಳಿ ಬರುತ್ತದೆ. ಮನುಷ್ಯ ಯಾವ ಕರ್ಮವನ್ನು ಮಾಡುತ್ತಾನೋ ಆ ಕರ್ಮವನ್ನು ಪುನರಾವರ್ತಿ ಅದೇ ಮನುಷ್ಯನಿಗೆ ತಲುಪಿಸುತ್ತೆ. ಅದರಿಂದಾಗಿ ಯಾವ ಜೀವಗಳಲ್ಲಿ ವಿಷಯಗಳು, ವಿಚಾರಗಳು, ಆಲೋಚನೆಗಳು, ಕಾರ್ಯಗಳು ಉತ್ಪನ್ನವಾಗುತ್ತವೆ, ಗಮನಿಸಿ, ಯಾವ ಮನುಷ್ಯ ಜೀವದಲ್ಲಿ ವಿಷಯಗಳು, ಆಲೋಚನೆಗಳು, ವಿಷಯಗಳು, ನಂತರ ಕಾರ್ಯಗಳು ಉತ್ಪನ್ನವಾಗುತ್ತವೆ, ಅವುಗಳೇ ಪ್ರಕೃತಿಗೆ ಹೋಗುತ್ತವೆ. ಯಾರು ಯಾವುದನ್ನು ಪ್ರಕೃತಿಗೆ ಕೊಡುತ್ತಾರೋ, ಪ್ರಕೃತಿಯ ಭಾಗಗಳೆಲ್ಲ ಮನುಷ್ಯ ವರ್ಗ, ಪ್ರಾಣಿ ವರ್ಗ, ಪಕ್ಷವರ್ಗ ಅಲ್ವಾ ಇರ್ತಕ್ಕಂತಹ ಸಮಸ್ತ ಸೃಷ್ಟಿ ಏನು ಆ ಒಂದು ಪ್ರಕೃತಿಗೆ ಕೊಡ್ತಾರೋ ಅದು ಮರಳಿ ಅದೇ ಜೀವಕ್ಕೆ ಬರುತ್ತೆ. ಏಕೆಂದರೆ ಅದರಲ್ಲಿ ಉತ್ಪನ್ನ ಆಗುತ್ತಲ್ವಾ, ಯಾವ ಜೀವದಲ್ಲಿ ಯಾವುದು ಉತ್ಪನ್ನ ಆಗುತ್ತೆ ಮರಳಿ ಅದನ್ನೇ ಕೊಡುತ್ತೆ. ಅದಕ್ಕೆ ಕಾಲಾಯ ತಸ್ಮೈ ನಮಃ. ಕಾಲವೇ ಪಾಠವನ್ನು ಕಲಿಸುತ್ತದೆ, ಕಾಲವೇ ಹಿಂದಿರುಗಿ ಬರುತ್ತದೆ. ಅದಕ್ಕೆ ಕಾಲಚಕ್ರ ಕರ್ಮಗಳನ್ನು ಯಥಾಪ್ರಕಾರವಾಗಿ ಏನು ಜೀವ ನಿರ್ಮಾಣ ಮಾಡಿಕೊಳ್ಳುತ್ತೆ ಅದು ಮರಳಿ ಕಾಲಚಕ್ರದ ಜೊತೆಗೆ ಅದರೊಂದಿಗೆ ಬರುತ್ತೆ, ಅದರೊಂದಿಗೆ ನಡೆಯುತ್ತೆ ಎಂಬುದು ನಿಶ್ಚಯ. ಅದನ್ನು ನಾವು ಭೂತಕಾಲದಲ್ಲೂ ನೋಡಿದ್ದೇವೆ, ವರ್ತಮಾನ ಕಾಲದಲ್ಲೂ ಕೂಡ ನೋಡ್ತಾ ಇದ್ದೇವೆ, ಹಾಗೆ ಭವಿಷ್ಯದಲ್ಲೂ ಕೂಡ ನೋಡ್ತೇವೆ. ಅದರಿಂದಾಗಿ ಮನುಷ್ಯ ವರ್ಗ ಯಾವುದು ಜೀವಿತ ವರ್ಗ, ಈ ಒಂದು ಜೀವಿತ ವರ್ಗ ಮತ್ತು ಆತ್ಮವರ್ಗ ಯಾವುದನ್ನು ತನ್ನಲ್ಲಿ ತಾನು ಉತ್ಪನ್ನ ಮಾಡುತ್ತದೆಯೋ ಅದನ್ನು ಪ್ರಕೃತಿಗೆ ನೀಡುತ್ತದೆ, ಅಂದರೆ ಬೇರೆಯವರಿಗೆ. ಅದೇ ಮತ್ತೆ ಪುನಃ ಮರಳಿ ಬರುತ್ತದೆ. ಅದಕ್ಕೆ ಹೇಳೋದು, ಒಳ್ಳೆ ಕರ್ಮಗಳನ್ನು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟ ಕರ್ಮಗಳನ್ನು ಮಾಡಿದ್ರೆ ಕೆಟ್ಟ ಫಲ.
ಈಗ ಭೂಮಿಯಲ್ಲಿ ಹಾಕುವ ಯಾವುದೇ ಒಂದು ಗಿಡ ಏನಿದೆ ಆ ಗಿಡದ ಅನುಸಾರವಾಗಿ ಫಲವನ್ನು ಕೊಡುತ್ತದೆ. ಉದಾಹರಣೆಗೆ ಹಲಸಿನ ಮರ ಅಂತ ತಗೊಳ್ಳಿ ಅಥವಾ ಮಾವಿನ ಮರ ಅಂತ ತಗೊಳ್ಳಿ. ಮಾವಿನ ಮರದಲ್ಲಿ ಬೇವಿನಕಾಯಿ ಬರೋದಿಲ್ಲ ಅಲ್ವಾ, ಬೇವಿನ ಎಲೆ ಬರೋದಿಲ್ಲ. ಹಾಗೆ ಅದು ಆ ರೀತಿಯಾಗಿ ಬಂದರೆ ಈ ಕಾಲಚಕ್ರಕ್ಕೆ ಸಂಬಂಧಪಟ್ಟಂತೆ ಕ್ಲಾ ಕಾಲಜ್ಞಾನದಲ್ಲಿ ಉಲ್ಲೇಖಿತ ಹಾನಿಕಾರಕ ಸಂದರ್ಭ ಅಂತ ಅರ್ಥ. ಆದರೆ ಪ್ರಾಕೃತಿಕ ಸಂದರ್ಭಕ್ಕೆ ನೇರಳೆ ಗಿಡ ಹಾಕಿದ್ರೆ ನೇರಳೆ ಹಣ್ಣೇ ಬಿಡಬೇಕು, ಮಾವಿನ ಗಿಡ ಹಾಕಿದ್ರೆ ಮಾವಿನ ಹಣ್ಣೇ ಬಿಡಬೇಕು. ಅದು ಪ್ರಾಕೃತಿಕ ಧರ್ಮ. ಹಾಗಾಗಿ ಈ ಕಾಲ ಎಂಬತಕ್ಕಂಥದ್ದೇನಿದೆ, ಜೀವ ಯಾವುದನ್ನು ಉತ್ಪತ್ತಿಯನ್ನು ಮಾಡುತ್ತೋ ದೇಹದಲ್ಲಿ ಇದ್ಕೊಂಡು ಸುಳ್ಳು ಹೇಳೋದು, ಮೋಸ ಮಾಡೋದು, ಅನ್ಯಾಯ ಮಾಡೋದು, ಕೊಲೆ ಮಾಡೋದು, ಅತ್ಯಾಚಾರ ಮಾಡೋದು, ಸುಲಿಗೆ ಮಾಡೋದು, ಭ್ರಷ್ಟಾಚಾರ ಮಾಡೋದು, ಇನ್ನೊಬ್ಬರ ಹಣ, ಆಸ್ತಿ, ಗುಣ, ಸೌಂದರ್ಯ ಇತ್ಯಾದಿ, ಆಸ್ತಿ ಪಾಸ್ತಿ, ಮರ್ಯಾದೆ ಇತ್ಯಾದಿಯನ್ನು ಕಸಿದುಕೊಳ್ಳೋದು, ಹಾಳು ಮಾಡೋದು, ನಷ್ಟಗೊಳಿಸೋದು, ಇದನ್ನು ಜೀವ ಏನು ಉತ್ಪತ್ತಿ ಮಾಡುತ್ತೆ, ತನ್ನಲ್ಲಿ ಉತ್ಪತ್ತಿ ಮಾಡಿ ಪ್ರಕೃತಿ ಕೊಡುತ್ತೆ, ಅದನ್ನೇ ಮರಳಿ ಪ್ರಕೃತಿಗೆ ಕೊಡುತ್ತೆ. ಅದರಿಂದಾಗಿ ಮ್ಯಾಚಿಂಗ್ ಮ್ಯಾಚಿಂಗ್ ಅದನ್ನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾವ್ದು ಮ್ಯಾಚಿಂಗ್ ಇದೆ ಪ್ರಕೃತಿನಲ್ಲಿ ಅದನ್ನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಕಾಲದೇವತೆ ಎಂಬತಕ್ಕಂಥದ್ದು ಎಲ್ಲರನ್ನೂ ಕೂಡ ಹಿಡಿದಿಟ್ಕೊಂಡಿದೆ. ಇದನ್ನು ಬಿಟ್ಟು ಯಾರು ಕೂಡ ಇಲ್ಲ. ನೋಡಿ, ಕಾಲದೇವತೆ ಎಂಬತಕ್ಕಂಥದ್ದೇನಿದೆ, ಭೂಮಿಯ ಮೇಲೆ ಇರ್ತಕ್ಕಂತಹ ಮನುಷ್ಯವರ್ಗ, ಪ್ರಾಣಿ, ಪಕ್ಷಿ, ಜೀವ, ಜಂತು ಎಲ್ಲ ಏನಿದೆ ಎಲ್ಲವೂ ಕೂಡ ಕಾಲದ ಅಂತರ್ಗತದಲ್ಲೇ ಇರ್ತಕ್ಕಂಥದ್ದು. ಸಮಯ ಅಂತ ನಾವು ಕರಿತೇವೆ. ಈ ಸಮಯ ಚಕ್ರ ಅಂತ ನಾವು ಕರಿತೇವೆ. ಈ ಸಮಯ ಚಕ್ರದ ಅಂತರ್ಗತದಲ್ಲೇ ಇರೋದು ಯಾರೂ ಇದಕ್ಕೆ ಹೊರತಾಗಿಲ್ಲ. ಅದಕ್ಕೆ ಮನುಷ್ಯನಿಗೆ ಆಯಸ್ಸು ಅಂತ ಕರಿತೇವೆ, ನೂರು ವರ್ಷ. ಪ್ರಾಣಿ, ಪಕ್ಷಿ, ಹಾಗೆ ಮರ ಗಿಡಗಳಿಗೆ ಸ್ವಲ್ಪ ದೀರ್ಘಕಾಲದ ಆಯಸ್ಸು ಇರುತ್ತೆ, ಆದರೆ ಅದಕ್ಕೂ ಕೂಡ ನಿಗದಿ ಆಯಸ್ಸು ಅಂತ ಇರುತ್ತೆ. ಅದರ ಅರ್ಥ ಏನು? ಸಮಯದ ಅಡಿಯಲ್ಲಿ ಎಲ್ಲರೂ ಕೂಡ ಬಂದಿ, ಸಮಯದೊಳಗೆ ಎಲ್ಲರೂ ಕೂಡ ಬಂದಿ. ಹಾಗಿದ್ದಾಗ ಈ ಸಮಯ ದೇವತೆಯ ಒಲುಮೆ ಪ್ರಾಪ್ತಿಯಾಗೋದ್ರಿಂದ ಏನು ಲಭ್ಯ ಆಗುತ್ತೆ? ಜೀವ ನಿಶ್ಚಿತವಾಗಿ ಸ್ವತಂತ್ರವಾಗುತ್ತೆ. ಏನು ಭೂಮಂಡಲದಲ್ಲಿ ಇರ್ತಕ್ಕಂಥ ಜೀವರಾಶಿಗಳು ಎಷ್ಟೆಷ್ಟಿದ್ದಾವೆ ಅವೆಲ್ಲವೂ ಕೂಡ ಈ ಕಾಲದ ಜೊತೆಗೆ ಕರ್ಮಫಲಕ್ಕೋಸ್ಕರ ಬಂದಿಯಾಗಿದ್ದಾವೆ. ಯಾವಾಗ ಈ ಸಮಯದ ಅನುಗ್ರಹ ಪ್ರಾಪ್ತಿಯಾಗುತ್ತೆ, ಸಮಯ ದೇವತೆ, ಕಾಲ ಯಮ ಅಂತ ಇನ್ನೊಂದು ಕರೀತಾರೆ, ಅಂದರೆ ಸಮಯಕ್ಕೆ ಬರ್ತಕ್ಕಂತಹ ಆ ಲೆಕ್ಕಾಚಾರಕ್ಕೆ. ಆದರೆ ಆ ಕಾಲ ಬೇರೆ, ಈ ಕಾಲ ಬೇರೆ. ಮಹಾಕಾಲ, ಶಿವಪ್ಪನನ್ನು ಕರೀತೇವೆ ಮಹಾಕಾಲ ಅಂತ. ಈ ಕಾಲದ ಅನುಗ್ರಹಕ್ಕೆ ಪ್ರಾಪ್ತಿಯಾದರೆ, ಕಾಲದ ಕೃಪೆಯನ್ನು ಪಡೆದುಕೊಂಡರೆ ಜೀವ ಏನಾಗುತ್ತೆ? ಬಂಧನದಿಂದ ಮುಕ್ತವಾಗುತ್ತೆ, ಸರ್ವ ಸ್ವತಂತ್ರ. ಭೂಮಿಯ ಭೂಮಿ ಮೇಲೂ ಕೂಡ ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿಯೂ ಕೂಡ ಜೀವಿಸುತ್ತೆ. ಜೊತೆಗೆ ಕಾಲಾತೀತವಾಗಿ. ಗಮನಿಸಿ, ಯಾವಾಗ ಸಮಯ ದೇವತೆಯನ್ನು ಆರಾಧನೆ ಮಾಡಲಾಗತ್ತೆ, ಸಮಯ ದೇವತೆಯ ಒಲುಮೆಗೆ, ಕೃಪೆಗೆ ಪಾತ್ರರಾಗ್ತೀರಾ, ಅಂತಹ ಸಂದರ್ಭದಲ್ಲಿ ಕಾಲಾತೀತವಾಗ್ತೀರಾ. ಅಂದರೆ ಈ ಕಾಲದಲ್ಲಿ ಇಲ್ಲೇ ಇದ್ದು ಕೂಡ ಯಾವುದೇ ಕಾಲ ಎಂಬತಕ್ಕಂಥದ್ದು ಆ ಮನುಷ್ಯನನ್ನು ಬಂಧಿಸುವುದಿಲ್ಲ.
ಕರ್ಮಫಲಗಳಿಗೆ ಬಂಧನಕ್ಕೆ ಒಳಪಡಿಸುವುದಿಲ್ಲ, ಬದಲಿಗೆ ಜೀವ ಮುಕ್ತವಾಗಿರುತ್ತೆ. ಅಂದರೆ ಪುನರಪಿ ಜನನಂ ಪುನರಪಿ ಮರಣಂನಿಂದ ಮುಕ್ತವಾಗುತ್ತೆ. ಯಾವುದೇ ಕರ್ಮ ಫಲ ಲೆಕ್ಕಾಚಾರದಿಂದ ಮುಕ್ತವಾಗುತ್ತೆ. ಯಾವುದೇ ಹಾನಿ, ಭಯ ಅಥವಾ ತೊಂದರೆಯಿಂದ ಮುಕ್ತವಾಗುತ್ತೆ. ಸದಾಕಾಲ ಸ್ವತಂತ್ರ ಸುಖಜೀವಿಯಾಗುತ್ತೆ. ದೈವದ ಕೃಪೆಗೆ ಒಲುಮೆಗೆ ಪಾತ್ರರಾಗೋದು ಹೇಗೆ? ಹಾಗಾದರೆ ಸಮಯ ದೇವತೆ ಅನುಗ್ರಹವನ್ನು ಪಡಿತಕ್ಕಂಥದ್ದು ಹೇಗೆ? ಯಾವುದೇ ಕರ್ಮವನ್ನು ಮಾಡಿದಂತಹ ಪಕ್ಷದಲ್ಲೂ ಕೂಡ ಯಾವುದೇ ಕರ್ಮದ ಫಲಾಪೇಕ್ಷೆ ಇಲ್ಲದೆ ಸತ್ಕರ್ಮಗಳನ್ನೇ ಮಾಡುತ್ತಿದ್ದರೆ, ಗಮನಿಸಿ, ಸಮಯದ ದೇವತೆಯ ಹೆಸರನ್ನು ಹೇಳಿ ಕೂಡ ಪೂಜೆ ಮಾಡಬಹುದು, ಮಂತ್ರವನ್ನು ಹೇಳಿ ಕೂಡ ಜಪ ಮಾಡಬಹುದು, ಒಲುಮೆಗೆ ಕೃಪೆಗೆ ಪಾತ್ರರಾಗಬಹುದು. ಹಾಗೆಯೇ ಆ ಕಾಲದ ಅನುಗ್ರಹಕ್ಕೆ ಪ್ರಾಪ್ತಿಯಾಗ್ತಕ್ಕಂಥದ್ದೇನು? ಕಾಲಾತೀತವಾಗ್ತಕ್ಕಂಥದ್ದು. ಈ ಸಕಾರಾತ್ಮಕ ಶಕ್ತಿ, ಸಕಾರಾತ್ಮಕ ಅನುಗ್ರಹ, ಈ ಸಕಾರಾತ್ಮಕ ಕೃಪೆಗೆ ಪಾತ್ರರಾಗಲು ಕರ್ಮಾತೀತ ಸ್ಥಿತಿಯನ್ನು ಅವಶ್ಯವಾಗಿ ಪಡಿಬೇಕು. ಕರ್ಮಾತೀತ ಅಂದ್ರೆ ಏನು? ಕರ್ಮವನ್ನು ಮಾಡಲೇಬೇಕು ಬದುಕಿರುವವರೆಗೂ. ಆ ಕರ್ಮವನ್ನು ಮಾಡಿದ್ರೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕರ್ಮಗಳನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ಆ ಕರ್ಮಗಳು ಶುದ್ಧ ಕರ್ಮಗಳಾಗಿರಬೇಕು. ಶುದ್ಧ ಕರ್ಮಗಳಾದರೂ ಕೂಡ ಅದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತಲ್ವಾ? ಆ ರೀತಿಯಾದಂಥ ಯಾವುದೇ ಪುಣ್ಯಕ್ಕಾಗಲಿ ಯಾವುದೇ ಫಲಕ್ಕಾಗಲಿ ಅಪೇಕ್ಷಿಸದೆ ಜೀವ ಸಂಪೂರ್ಣ ಸರ್ವ ಸ್ವತಂತ್ರವಾಗಿ ಸಕಾರಾತ್ಮಕ ಕಾರ್ಯಗಳನ್ನು ಮಾಡುತ್ತಿದ್ದರೆ ಅದು ಆಟೋಮ್ಯಾಟಿಕ್ ಆಗಿ, ಹಾಗೆಯೇ ಒಂದು ರೀತಿಯಾಗಿ ಸಹಜವಾಗಿ ಅಂತ ಅಂದ್ಕೊಳ್ಳಿ, ಸಹಜವಾಗಿ ಸಮಯ ದೇವತೆಯ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗುತ್ತೆ. ನಿಮಗೆ ಗೊತ್ತಿದ್ರು ಗೊತ್ತಿಲ್ಲದೇ ಇದ್ರು, ಮಂತ್ರ ಹೇಳಿದ್ರು ಹೇಳದೇ ಇದ್ರು, ಪೂಜೆ ಮಾಡಿದ್ರು ಪೂಜೆ ಮಾಡದೇ ಇದ್ರು, ಈ ರೀತಿಯಾಗಿ ಒಂದು ಕಾಲ ಎಂಬತಕ್ಕಂಥದ್ದು ಇದೆ. ಈ ಕಾಲದ ಅನುಗ್ರಹಕ್ಕೆ ನಾವು ಪ್ರಾಪ್ತಿಯಾಗಬೇಕು. ಈ ರೀತಿಯಾಗಿ ವಿಷಯಗಳು ತಿಳಿಯದಿದ್ದರೂ ಕೂಡ ಯಾವ ಜೀವ ಫಲಾಪೇಕ್ಷೆ ಇಲ್ಲದೆ ಸುಕರ್ಮಗಳನ್ನು ಮಾಡುತ್ತದೆ, ಏನು ಫಲಾಪೇಕ್ಷೆ ಇಲ್ಲದೆ ಸುಕರ್ಮಗಳನ್ನು ಮಾಡುತ್ತದೆ, ಆ ಜೀವ ಸಮಯ ದೇವತೆಯ, ಅಂದರೆ ಕಾಲಚಕ್ರ ಅಂತ ನಾವೇನು ಕರಿತೇವೆ, ಆ ಕಾಲದ ಕಾಲದ ಕಾಲ ಮಹಾಕಾಲ ಯಾರು? ಶಿವಪ್ಪ. ಆ ಕಾಲ ಎಂಬತಕ್ಕಂಥದ್ದೇನಿದೆ, ಸಮಯ ಎಂಬತಕ್ಕಂಥದ್ದೇನಿದೆ, ಆ ದೈವಶಕ್ತಿಯ ಕೃಪೆಗೆ ಜೀವ ಪ್ರಾಪ್ತಿಯಾಗುತ್ತೆ. ಪುನರಪಿ ಜನನಂ ಪುನರಪಿ ಮರಣಂನಿಂದ, ಭಯ ಕಷ್ಟ ಸಂಕಷ್ಟಗಳಿಂದ, ಬಾಧೆಗಳಿಂದ, ದುಃಖಗಳಿಂದ ಅಥವಾ ಯಾವುದೋ ರೂಪದ ತಪ್ಪು ಮಾಡಿದ ಶಿಕ್ಷೆಗಳಿಂದ ಮುಕ್ತವಾಗ್ತಕ್ಕಂಥದ್ದು ಆಗತ್ತೆ. ಹಾಗಾಗಿ ದೈವದ ಕೃಪೆಗೆ ಪಾತ್ರರಾಗಲು ಸಕಾರಾತ್ಮಕ ಕರ್ಮಗಳನ್ನು ಮಾಡುತ್ತಾ ಫಲಾಪೇಕ್ಷೆಗಳನ್ನು ಬಿಡಬೇಕು. ಫಲಾಪೇಕ್ಷೆಗಳನ್ನು ಬಿಡೋದಂದರೆ ಭಾವಾತೀತವಾಗ್ತಕ್ಕಂಥದ್ದು ಕೂಡ ಆಗುತ್ತೆ. ಅದರ ಜೊತೆಗೆ ನಿಮಗೆ ಅರಿವಿಲ್ಲದೆ ಗುಣಾತೀತವಾಗ್ತಕ್ಕಂಥದ್ದು ಕೂಡ ನಿರ್ಮಾಣ ಆಗುತ್ತೆ. ಈ ರೀತಿಯಾಗಿ ಕರ್ಮಾತೀತ, ಗುಣಾತೀತ, ಭಾವಾತೀತ ಎಂಬತಕ್ಕಂಥದ್ದು ಈ ಕಾಲದೇವತೆಯ ಒಲುಮೆಗೆ ಪಾತ್ರ ಆಗ್ತಕ್ಕಂಥ ಸಂದರ್ಭದಲ್ಲಿ ತನ್ನಲ್ಲಿ ತಾನು ಅದು ಸಮಾನಾಂತರತೆಯನ್ನು ಕಾಯ್ದುಕೊಳ್ಳುತ್ತೆ ಮತ್ತು ಸಕಾರಾತ್ಮಕತೆಯನ್ನು ಕಾಯ್ದುಕೊಳ್ಳುತ್ತೆ. ಈ ತೀತ ಎಂಬತಕ್ಕಂಥದ್ದೇನಿದೆ ಸಮಯಾತೀತವಾಗ್ತಕ್ಕಂಥದ್ದು, ಅದಕ್ಕೆ ಕಾಲಾತೀತ ಅಂತ ನಾವು ಕರಿತೇವೆ. ಬದುಕಿದ್ದು ಕೂಡ ಯಾವುದೇ ಬಂಧನದಿಂದ, ಮುಕ್ತವಾಗುತ್ತೆ. ಹೀಗೆ ಸಮಯ ದೇವತೆ ಅನುಗ್ರಹವನ್ನು ಪಡೆದವರು ಈ ಮನುಷ್ಯ ಜನ್ಮದಲ್ಲಿ ಕಲ್ಯಾಣವನ್ನು ಪಡೆದಂತೆ, ಮನುಷ್ಯ ಜೀವನದಲ್ಲಿ ಗೆದ್ದಂತೆ, ಮನುಷ್ಯದ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ಪಡೆದಂತೆ ಮತ್ತು ಸಂಪೂರ್ಣವಾಗಿ ಯಾವುದೇ ದುಃಖ ದುಮ್ಮಾನಗಳಿಲ್ಲದೆ ಅವಶ್ಯಕವಾಗಿರ್ತಕ್ಕಂಥ ಸುಖ ಸಂತೋಷ ನೆಮ್ಮದಿಯ ಜೀವನ ಆ ಮನುಷ್ಯರಿಗಾಗತ್ತೆ. ಯಾರು ಸಮಯದ ಅನುಗ್ರಹಕ್ಕೆ ಕೃಪೆಗೆ ಪಾತ್ರ ಆಗ್ತಾರೆ ಅವರಿಗೆ ಲಭ್ಯವಾಗುತ್ತೆ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.